ನಾನು <clears throat> ಪ್ರಾರ್ಥನೆ ಬಗ್ಗೆ ಮಾತಾಡ್ತಾ ಇದ್ದೆ ಅಥವಾ ಪ್ರಾರ್ಥನೆ ಮಾಡ್ತಾ <clears throat> ನನ್ ಅಂದರೆ ಪ್ರತಿ ಪ್ರಾರ್ಥನೆಗಳು ಕೂಡ ಯಾವ ಉದ್ದೇಶವನ್ನು ಒಳಗೊಂಡಿದ್ದಾವೆ ಅನ್ನೋದ್ರ ಮೇಲೆ ಆ ಪ್ರಾರ್ಥನೆ ಈಡೇರಬೇಕಾ ಅಥವಾ ಈಡೇರಬಾರ್ದಾ ಅನ್ನೋದು ನಿರ್ಧಾರವಾಗುತ್ತೆ. ಅಂದರೆ ನಿಮ್ಮ ಪ್ರಾರ್ಥನೆಗಳ ಉದ್ದೇಶ ಏನು ಅನ್ನೋದು ಬಹಳ ಮುಖ್ಯ. ಅದಕ್ಕೆ ದೊಡ್ಡವರು ಹೇಳೋದು, ಪ್ರಾರ್ಥನೆಗಳು ಅಂದರೆ ದೇವರ ಹತ್ರ ಭಿಕ್ಷೆ ಬೇಡೋದಲ್ಲ, ಪ್ರಾರ್ಥನೆಗಳು ಅಂದರೆ ದೇವರಿಗೆ ಕೃತಜ್ಞತೆ ಹೇಳೋದು. ಸಾಮಾನ್ಯವಾಗಿ ನಮ್ಮೆಲ್ಲರ ಪ್ರಾರ್ಥನೆಗಳು ದೇವರ ಹತ್ರ ಭಿಕ್ಷೆ ಬೇಡ್ದಂಗೆ ಇರ್ತವೆ. ಯಾಕಂದರೆ ಮನುಷ್ಯನಿಗೆ ಅಥವಾ ನಮ್ಮೆಲ್ಲರಿಗೂ ಕೂಡ ತೃಪ್ತಿ ಅನ್ನೋದೇ ಇಲ್ಲ. ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು ಅನ್ನೋ ಭಾವನೆ. ಅದಕ್ಕೆ ತಿಳಿದವರು ಏನು ಹೇಳಿದ್ರು, ಒಂದು ವೇಳೆ ನೀವು ಪ್ರಾರ್ಥನೆ ಮಾಡುವುದಾದರೆ ಎಲ್ಲಿಯವರೆಗೂ ನಿಮ್ಮ ಪ್ರಾರ್ಥನೆಯಲ್ಲಿ ಕೇವಲ ನಿಮ್ಮ ಸ್ವಾರ್ಥದ ಹಿತಚಿಂತನೆ ಇರುತ್ತೆ ಅಥವಾ ಕೇವಲ ನಿಮ್ಮ ಒಳಿತಿಗಾಗಿ ಮಾತ್ರ ನೀವು ಸದಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀರಾ ಅಂದರೆ ಅದು ಪ್ರಾರ್ಥನೆಯಲ್ಲ, ಅದು ನಿಮ್ಮೊಳಗಡೆ ಆ ರಜೋಗುಣ ತಮೋಗುಣವನ್ನು ಹೆಚ್ಚಿಸಿಕೊಳ್ತಿದ್ದೀರಾ ಅಂತ. ಅಂದರೆ ಪ್ರಾರ್ಥನೆ ಅನ್ನೋದು ಪರಿಶುದ್ಧವಾಗಿಸಬೇಕಿತ್ತು, ಆದರೆ ಪ್ರಾರ್ಥನೆಯೂ ಕೂಡ ಮನುಷ್ಯನನ್ನು ಹಾಳು ಮಾಡೋ ಸಾಧ್ಯತೆ ಇರುತ್ತೆ ಅಲ್ವಾ? ಒಳ್ಳೆಯದಕ್ಕೆ ಅಂತ ಒಂದು ಸಮಯವನ್ನು ಎತ್ತಿಟ್ಟು ಪ್ರಾರ್ಥನೆ ಮಾಡಬೇಕು. ಆದರೆ ನಾವು ಪ್ರಾರ್ಥನೆಗೆ ಅಂತ ಸಮಯ ಕೊಟ್ಟು ನಮ್ಮ ಅಂತರಂಗವನ್ನು ಹಾಳು ಮಾಡಿಕೊಳ್ತೀವಿ ತುಂಬ ಸಾರಿ. ಅಂದರೆ ಪ್ರಾರ್ಥನೆಗಳು ನಿಮ್ಮ ಅಂತರಂಗವನ್ನು ಒಂದು ನಿರಾಳಗೊಳಿಸಿ ಭಗವಂತನಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ಸಂಪೂರ್ಣ ಪ್ರಜ್ಞೆಯನ್ನು ಭಗವಂತನಲ್ಲಿ ಲೀನಗೊಳಿಸಿ, ಭಗವಂತ ನನಗೆ ಈ ಸುಂದರವಾದ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದೀಯಪ್ಪ, ಭಗವಂತ ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದೀಯಪ್ಪ, ನನಗೆ ಏನು ಕೈ ಚೆನ್ನಾಗಿ ಕೊಟ್ಟಿದ್ದೀಯಾ, ಕಾಲು ಚೆನ್ನಾಗಿ ಕೊಟ್ಟಿದ್ದೀಯಾ, ಕಣ್ಣು ಚೆನ್ನಾಗಿ ಕೊಟ್ಟಿದ್ದೀಯಾ, ಅಥವಾ ಯಾರಾದರೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಅಯ್ಯೋ ಅವ್ರಿಗೇನು ಮಾತಾಡ್ಕೊಳ್ಳಿ ಬಿಡು, ಅವರು ಮಾತಾಡಿಕೊಂಡ್ರೆ ನನಗೇನು ಕೆಡಬೇಕು ಅಥವಾ ನಂದೇನು ಕೆಡಬೇಕು ಅನ್ನೋ ಆ ಮಟ್ಟಿನ ಪ್ರಬುದ್ಧತೆ ಕೊಟ್ಟಿದ್ದೀಯಲ್ಲಪ್ಪ, ಇದಕ್ಕೆ ನಾನು ಸದಾ ಋಣಿ ಕಣೆಯ. ಅಪ್ಪ ಅಮ್ಮನನ್ನು ಕೊಟ್ಟಿದ್ದೀಯಾ ಅಂದರೆ ಅಪ್ಪ ಅಮ್ಮ ಒಳ್ಳೆ ಅಪ್ಪ ಅಮ್ಮನನ್ನು ಕೊಟ್ಟಿದ್ದೀಯಾ, ಒಳ್ಳೆ ಶಿಕ್ಷಣ ಕೊಟ್ಟಿದ್ದೀಯಾ, ಒಳ್ಳೆ ದೇಹ ಸೌಂದರ್ಯವನ್ನು ಕೊಟ್ಟಿದ್ದೀಯಾ, ಅಥವಾ ಒಳ್ಳೆ ಸಿರಿವಂತಿಕೆ ಕೊಟ್ಟಿದ್ದೀಯಾ, ಅಥವಾ ನನಗೊಳ್ಳೆ ಸ್ನೇಹಿತರನ್ನು ಕೊಟ್ಟಿದ್ದೀಯಾ, ಅಥವಾ ನನಗೆ ಏನನ್ನಾದರೂ ಓದಿದ್ರೆ ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಜ್ಞಾಪಕ ಶಕ್ತಿಯನ್ನು ಕೊಟ್ಟಿದ್ದೀಯಾ, ಅಥವಾ ವಿವೇಕವನ್ನು ಕೊಟ್ಟಿದ್ದೀಯಾ, ಅಥವಾ ಒಂದು ಬೈಕ್ ಕೊಟ್ಟಿದ್ದೀಯಾ, ಅಥವಾ ಒಳ್ಳೆ ಮಗಳನ್ನು ಕೊಟ್ಟಿದ್ದೀಯಾ, ಒಳ್ಳೆ ಮಗನನ್ನು ಕೊಟ್ಟಿದ್ದೀಯಾ, ಅಥವಾ ಸದಾಕಾಲ ಸದಾ ನಿನ್ನ ಸ್ಮರಣೆ ಮಾಡುವ ಬುದ್ಧಿ ಕೊಟ್ಟಿದ್ದೀಯಾ. ಹೀಗೆ ಇಷ್ಟೆಲ್ಲ ಕೊಟ್ಟಿದ್ದೀಯಲ್ಲಪ್ಪ, ನಿನಗೆ ನಾನು ಸದಾ ಕೃತಜ್ಞನು ಅಂತ ದೇವರಿಗೆ ಕೃತಜ್ಞತೆ ಹೇಳಲಿಕ್ಕೆ ನಾವು ದೇವ್ರ ಮನೆಗೆ ಹೋಗಬೇಕೇ ಹೊರತು ಸದಾಕಾಲ ನಮ್ಮ ಬಳಿ ಏನಿಲ್ವೋ ಅದನ್ನು ಬೇಡ್ಕೊಳ್ಳೋಕೆ ಅಂತ ನಾವು ದೇವ್ರ ಮನೆಗೆ ಹೋದರೆ ಅದು ನಿಮ್ಮ ಬದುಕನ್ನು ನೀವೇ ಹಾಳು ಮಾಡಿಕೊಂಡಂಗೆ. ಅದಕ್ಕೆ ದೊಡ್ಡವರು ಹೇಳ್ತಾರಲ್ಲ, ಪ್ರಾರ್ಥನೆ ಅನ್ನೋದು ನೀವು ದೇವರಿಗೆ ಹೂವು ಮುಡಿಸ್ತೀರಿ, ದೇವರಿಗೆ ಅಭಿಷೇಕ ಮಾಡ್ತೀರಿ, ಅಥವಾ ಪ್ರಸಾದ ತಳಿಗೆ ಮಾಡಿ ದೇವ್ರಿಗೆ ಇಡ್ತೀರಿ, ಬೆಲ್ಲದನ್ನ ಮಾಡಿರ್ತೀರಿ, ಚರ್ಪ್ ಮಾಡಿರ್ತೀರಿ, ಬಾಳೆಹಣ್ಣು ಇಡ್ತೀರಿ, ಗಂಧಕಡ್ಡಿ ಹಚ್ತೀರಿ, ಆ ಉದ್ದುದ್ದ ಶಿರಷ್ಟಾಂಗ ನಮಸ್ಕಾರ ಮಾಡ್ತೀರಿ, ಆ ಇಷ್ಟೆಲ್ಲ ಮಾಡ್ತೀರಲ್ಲ, ಯಾವ ಕಾರಣಕ್ಕೆ ಅಂತ. ಎಲ್ಲಿಯವರೆಗೂ ನೀವು ಭಗವಂತನಿಗೆ ಈಗಿರುವ ಅಥವಾ ಈಗ ನೀನು ಏನೇನು ಕೊಟ್ಟಿದ್ದೀಯೋ, ಅದು ಕಷ್ಟವೋ ಸುಖವೋ ಏನೇನು ಕೊಟ್ಟಿದ್ದೀಯೋ ಅದೆಲ್ಲದಕ್ಕೂ ನಾನು ಕೃತಜ್ಞನು ತಂದೆ ಅಂತ ಧನ್ಯವಾದ ಹೇಳಲಿಕ್ಕೆ ನೀವು ಪ್ರಾರ್ಥನೆ ಸಮಯವನ್ನು ಬಳಸ್ಕೊಳ್ಳೋದಾದರೆ, ಅಂದರೆ ಪ್ರಾರ್ಥನೆ ಅಂದರೆ ಅದು ಎರಡು ರೀತಿ. ಒಂದು, ನನಗೆ ಈಗಾಗಲೇ ಏನು ಕೊಟ್ಟಿದ್ದೀಯೋ ಅದಕ್ಕೆ ನಾನು ಸದಾ ಕೃತಜ್ಞನು ತಂದೆ ಅಂತ ಹೇಳಲಿಕ್ಕೆ ಒಂದು. ಇನ್ನೊಂದು, ಹಾಗೂ ಏನೋ ಕೇಳಿಕೊಳ್ಬೇಕು ಅಂದರೆ ಲೋಕದ ಹಿತಕ್ಕೋಸ್ಕರ ಕೇಳ್ಕೊಳ್ಬೇಕು. ಅಯ್ಯೋ, ನಮ್ಮ ನಾಡಿನಲ್ಲಿ ಎಷ್ಟು ರೈತರಿಗೆ ಅನ್ಯಾಯವಾಗ್ತಿದೆ, ಅಥವಾ ನಮ್ಮ ನಾಡಿನಲ್ಲಿ ಎಷ್ಟು ಬಡವರಿಗೆ ಅಥವಾ ದೀನ ದಲಿತರಿಗೆ ಅಥವಾ ಮುಗ್ಧರಿಗೆ ದುಃಖ ಆಗ್ತಿದೆ, ಕಷ್ಟ ಆಗ್ತಿದೆ, ಅಲ್ಲೆಲ್ಲೋ ಬರ ಬಂದಿದೆ, ಪ್ರವಾಹ ಬಂದಿದೆ, ಅವರೆಲ್ಲರಿಗೂ ಒತ್ತೊತ್ತಿಗೆ ಊಟ ಕೊಡು ತಂದೆ, ಒತ್ತೊತ್ತಿಗೆ ಅವರಿಗೆ ಬದುಕಲಿಕ್ಕೆ ಬೇಕಾದ ಎಲ್ಲ ಸವಲತ್ತನ್ನು ಮಾಡಿಕೊಡು ತಂದೆ. ಹೀಗೆ ಲೋಕದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಏನೇನೋ ಪ್ರವಾಹವೋ ಬರವೋ ರೋಗವೋ ಏನೋ ಹತ್ಕೊಂಡು ಜನ ನರಳ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಿವಿಗೆ ಬಿದ್ದಾಗ ನಿಮ್ಮ ಬೆಳಗಿನ ಸಮಯವನ್ನು ನೀವು ಅವರ ಪ್ರಾರ್ಥನೆಗೆ ಅಥವಾ ಅವರ ಉದ್ಧಾರಕ್ಕೆ ನೀವು ಸಮಯ ಕೊಡುವುದಾದರೆ ಅದು ನಿಜವಾದ ಪ್ರಾರ್ಥನೆಯಾಗುತ್ತೆ. ಯಾಕಂದರೆ ನಾವು ಈ ಮನುಷ್ಯ ಜನ್ಮದಲ್ಲಿ ಪ್ರಾರ್ಥನೆಯನ್ನೋ ಹೆಸರಲ್ಲಿ ಸ್ವಾರ್ಥ ತುಂಬಿಕೊಂಡು, ಪ್ರಾರ್ಥನೆಯನ್ನೋ ಹೆಸರಲ್ಲಿ ನಾವು ತುಂಬ ವ್ಯಾಮೋಹಕ್ಕೊಳಗಾಗಿ ಲೋಕದ ಸುಖವನ್ನು ಎಷ್ಟು ಬೇಡಿಕೊಂಡ್ರು, ನೀವು ಬೇಡ್ಕೊಂಡ್ರಿ ಅಂತ ಭಗವಂತ ಕೊಟ್ಟರು ಅದನ್ನೆಷ್ಟು ಅನುಭವಿಸಿದ್ರು ಸಾಕು ಅಂತ ಅನಿಸಲ್ಲ. ದೇಹ ವಯಸ್ಸಾಗಿ ಆ ಮೂಲೆಯಲ್ಲೆಲ್ಲೋ ಮಂಚದ ಮೇಲೆ ಎದ್ದೇಳೋಕ್ಕಾಗದೆ ಮೂಳೆ ಬಿಟ್ಕೊಂಡು ಮಲಗಿದ್ರೂ ಕೂಡ ಮನಸ್ಸಲ್ಲಿ ಆಸೆಗಳು ಕಡಿಮೆ ಆಗಿರೋದಿಲ್ಲ. ಹಾಗಾಗಿ ದೇವರ ಬಳಿ ನಾವು ಪ್ರಾರ್ಥನೆಗೆ ಅಂತ ಕೂತಾಗ ನಮಗೆ ಈಗಾಗಲೇ ಏನೇನು ಸಿಕ್ಕಿದೆಯೋ ಅದರ ಬಗ್ಗೆ ನಾವು ಕೃತಜ್ಞತೆಯನ್ನು ಹೇಳಬೇಕು ಅಲ್ವಾ? ಭಗವಂತನಿಗೆ ಅಯ್ಯೋ ನನಗೆ ನೀನು ಕಷ್ಟ ಕೊಟ್ಟುಬಿಟ್ಟಿದ್ದೀಯಾ, ಅಯ್ಯೋ ನನ್ನ ಜೀವನವನ್ನು ಈ ರೀತಿ ದುಃಖಮಯ ಮಾಡಿಬಿಟ್ಟಿದ್ದೀಯ ಭಗವಂತ, ಯಾಕೋ ಗೊತ್ತಿಲ್ಲ, ನಿನ್ನ ಇಚ್ಛೆ ಏನಿದೆಯೋ ಗೊತ್ತಿಲ್ಲ, ಆದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನಿಂದ ತಪ್ಪಾಗಿದೆ ಅಥವಾ ತಪ್ಪಾಗಿರೋದು ನನಗೆ ಅರಿವಿಲ್ಲ, ಆದರೆ ಒಂದು ವೇಳೆ ತಪ್ಪಾಗಿದ್ದರೆ ನನ್ನನ್ನು ಅದರಿಂದ ಹೊರತಂದು ಒಂದು ನೆಮ್ಮದಿಯ ಜೀವನಕ್ಕೆ ನಾನು ಹಾತೊರಿತಾ ಇದ್ದೀನಿ, ನನಗಂದಂಥದ್ದೊಂದು ಒಳ್ಳೆ ನೆಮ್ಮದಿಯ ಬದುಕನ್ನು ಕೊಡು ಅಂತ ಕೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಎಲ್ಲ ಚೆನ್ನಾಗಿದ್ದು ಅಥವಾ ಏನೋ ಒಂದು ಮಟ್ಟಿಗೆ ಜೀವನ ನಡೀತಾ ಇರಬೇಕಾದ್ರೂ ಕೂಡ ಅದು ಕೊಡು, ಇದು ಕೊಡು, ಇದು ಕೊಡು, ಏನು ಪಡ್ಕೊಂಡ್ರು ತಾನೇ ಸಾಕು ಕಣಪ್ಪ ದೇವ್ರೇ ಅಂತ ಹೇಳೋ ಮನಸ್ಸು ಮನುಷ್ಯನಿಗೆ ಯಾವಾಗ ಬರುತ್ತೆ? ಬರಲ್ಲ. ಎಷ್ಟು ಕೊಟ್ಟರೂ ಅವನು ಇನ್ನೂ ಏನೋ ಕೇಳ್ತಾನೆ ಇರ್ತಾನೆ. ಅಂದರೆ ಹೀಗೆ ಯಾರೊಬ್ಬರು ದೊಡ್ಡ ಗುರುಗಳ ಮಾತನ್ನು ನಾನು ಕೇಳ್ತಾ ಇದ್ದೆ. ಯಾವುದೋ ಒಂದು ಹೆಣ್ಮಗಳು ಹೇಳ್ತಾಳೆ, ಗುರುಗಳೇ ನನಗೆ ಜೀವನ ತುಂಬ ನರಕ ತೋರಿಸ್ತಾ ಇದೆ, ದೇವರು ನನಗೆ ತುಂಬ ಅನ್ಯಾಯ ಮಾಡುತ್ತಿದ್ದಾನೆ, ಸಂಬಂಧಗಳ ವಿಚಾರದಲ್ಲಿ ನಾನು ಸೋತಿದ್ದೀನಿ, ಮತ್ತು ವ್ಯವಹಾರದಲ್ಲೂ ಕೂಡ ನಾನು ಅಂದುಕೊಂಡಂಗೇನೂ ಆಗ್ತಾ ಇಲ್ಲ, ಮತ್ತು ಆರೋಗ್ಯದಲ್ಲೂ ಕೂಡ ಕೆಲವೊಂದು ತೊಂದರೆಗಳಾಗ್ತಾ ಇದೆ, ಯಾಕೋ ಜೀವನವೇ ಸರಿ ಹೋಗ್ತಾ ಇಲ್ಲ, ಏನು ಈ ಜೀವನ, ಯಾಕೆ ಬೇಕು ಈ ಬದುಕು, ಸಾಕಾಗೋಗಿದೆ ನನ್ನ ಜೀವನ. ಹೌದು, ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿದ್ದಿದ್ದು ಹೌದು, ಚೆನ್ನಾಗಿದ್ದ ದಿನವನ್ನು ನಾನು ನೋಡಿದ್ದೀನಿ, ಆದರೆ ಯಾಕೋ ನನ್ನ ಬದುಕಿವತ್ತು ದುಃಖ ಆಗಿದೆ. ಇದನ್ನು ಮನುಷ್ಯರಾಗಿ ನಾವು ಹೇಗೆ ಅರ್ಥ ಮಾಡಿಕೊಳ್ಬೇಕು? ಹೀಗೆ ಒಂದು ದಿವಸ ನಗ್ತಾ ಇದ್ದೆ, ಇನ್ನೊಂದು ದಿವಸ ಅಳ್ತಾ ಇದ್ದೀನಿ, ಮತ್ತೆ ನಾಳೆ ನಗ್ಬೋದು ಏನೋ. ಆದರೆ ಈ ಅಂದರೆ ಮೇಲೆ ಹೋಗೋದು ಕೆಳಗೆ ಬರೋದು ಅಥವಾ ನಗುವುದು ಅಳೋದು, ಇದು ಇದು ಯಾಕೆ ಇದು ಇದನ್ನು ನಾವು ಹೇಗೆ ತಗೊಳ್ಬೇಕು ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರಲ್ಲ, ಅಂದರೆ ನೀವು ಒಂದು ವೇಳೆ ಆಸ್ಪತ್ರೆಯಲ್ಲಿ I C U ವಾರ್ಡ್ನಲ್ಲಿರೋ ಒಬ್ಬ ಪೇಷಂಟ್ಗೆ ಅವನಿಗೆ ಆಕ್ಸಿಜನ್ ಹಾಕಿದ್ದಾರೆ ಅಥವಾ ಅವನ ಹಾರ್ಟ್ ಬೀಟು ಅಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೆ, ಹೀಗೆ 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 ಹೀಗೆ. ಅಂದರೆ ಎಲ್ಲಿಯವರೆಗೂ ಹಾರ್ಟ್ ಬೀಟ್ ಹೀಗೆ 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 ಇದೆಯೋ, ಅಂದರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಇದೆಯೋ, ವಕ್ರ ವಕ್ರ ವಕ್ರವಾಗಿ, ಅವನು ಅಲ್ಲಿವರೆಗೂ ಬದುಕಿದ್ದಾನೆ ಅಂತ. ಯಾವಾಗ ಅದು ಸ್ಟ್ರೈಟ್ ಒಂದು ಗೆರೆ ಆಗಿಬಿಡ್ತೋ ಅಥವಾ ಆ ವಕ್ರವಾಗಿ ಆಡ್ತಾ ಇದ್ದ ಆ ರೇಖೆಗಳು ನಿಂತು ಹೋಗ್ತಾವೋ ಅಲ್ಲಿಗೆ ಅವನು ಸತ್ತ ಅಂತ. ಅಂದರೆ ಹಾಗೆ ಬದುಕಲ್ಲೂ ಕೂಡ ಈ ಸೋಲು ಗೆಲುವು, ಲಾಭ ನಷ್ಟ, ಒಳ್ಳೆಯದು ಕೆಟ್ಟದ್ದು, ಒಳ್ಳೆಗಳಿಗೆ ಕೆಟ್ಟಗಳಿಗೆ ಇವೆಲ್ಲ ನಡೀತಾ ಇದೆ ಅಂದರೆ ನೀವಿನ್ನೂ ಬದುಕಿದ್ದೀರಾ, ನೀವಿನ್ನೂ ಜೀವಂತವಾಗಿದ್ದೀರಾ ಅಂತ. ಏನೂ ನಡೀತಾ ಇಲ್ಲ ಅಂದರೆ ನೀವು ಬದುಕಿದ್ದು ಸತ್ತಂಗೆ ಅಂತ. ಹಾಗೆ ನಿಜವಾಗಿಯೂ ನಮ್ಮ ಜೀವನ ಹೀಗೆ ಮೇಲೆ ಕೆಳಗೆ, ಒಳ್ಳೆಯದು ಕೆಟ್ಟದ್ದು, ಒಂದ್ಸಲಿ ಲಾಭ ಒಂದ್ಸಲಿ ನಷ್ಟ, ಒಂದ್ಸಲಿ ಗೆಲುವು ಒಂದ್ಸಲಿ ಸೋಲು, ಒಂದ್ಸಲಿ ನಗು ಇನ್ನೊಂದ್ಸಲಿ ಅಳು, ಹೀಗೆ ಅವಮಾನ ಸನ್ಮಾನ, ಒಂದಿವಸ ಹಾಗೆ ಒಂದಿವಸ ಹೀಗೆ. ಹೇಳಿದ್ನಲ್ಲ, I C U ಪೇಷಂಟ್ನಲ್ಲಿ, I C U ವಾರ್ಡ್ನಲ್ಲಿರೋ ಒಬ್ಬ ಪೇಷಂಟ್ ಹಾರ್ಟ್ ಬೀಟು ಹೀಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಥವಾ ಅಲ್ಲಿ ಸ್ಕ್ರೀನ್ ಮೇಲೆ ಅದು ತೋರಿಸುತ್ತಲ್ವ, ಅಲ್ಲಿವರೆಗೂ ಆ ರೋಗಿ ಬದುಕಿದ್ದಾನೆ ಅಥವಾ ಅವನ ಹೃದಯ ಇನ್ನೂ ಜೀವಂತವಾಗಿದೆ ಅಂತ. ಯಾವಾಗದು ಮೇಲೆ ಕೆಳಗೆ ಒಡ್ಕೊಳ್ಳೋದು ಬಿಟ್ಟು ಅಥವಾ ಆ ರೀತಿ ವಕ್ರರೇಖೆಗಳ ರೂಪದಲ್ಲಿ ಅಥವಾ ಹೀಗೆ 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 ಮೇಲೆ ಕೆಳಗೆ ಮೇಲೆ ಕೆಳಗೆ ಆ ರೀತಿ ಸಂಚರಿಸೋದನ್ನು ಬಿಟ್ಟು ಅದೊಂದು ಸಮವಾದ ರೇಖೆ ಆಗ್ಬಿಡುತ್ತೋ ಅಲ್ಲಿಗೆ ಅವನು ಸತ್ತ.
ಹಾಗೆ ನಿಮ್ಮ ಬದುಕಲ್ಲೂ ಕೂಡ ಬದುಕಿನ ಕೊನೆ ಕ್ಷಣದವರೆಗೂ ಕೂಡ ಒಳ್ಳೆಯದು ಕೆಟ್ಟದ್ದು, ನಗು ಅಳು, ಸಂತೋಷ ದುಃಖ, ಲಾಭ ನಷ್ಟ ಇವೆಲ್ಲವನ್ನು ನೋಡಲೇಬೇಕು. ನೀವೇನು ಕಾಶಿಗೆ ಹೋಗಿ ಪರಮೇಶ್ವರನ ದರ್ಶನ ಮಾಡಿದ್ರು, ಇಲ್ಲ ಯಾವುದೋ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿದ್ರು, ಇಲ್ಲ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನ ಮಾಡಿದ್ರು, ದೇವರು ನಿಮಗೆ ಕಷ್ಟ ಕೊಡುವುದನ್ನು ನಿಲ್ಲಿಸೋದಿಲ್ಲ. ಯಾಕೆ? ಈ ಮನುಷ್ಯ ಜನ್ಮವೇ ಈ ಕಷ್ಟ ಸುಖ, ಲಾಭ ನಷ್ಟ, ಸೋಲು ಗೆಲುವು, ಅವಮಾನ ಸನ್ಮಾನ, ಇದೆಲ್ಲವೂ ಒಂದಿನ ಹಾಗೆ ಒಂದಿನ ಹೀಗೆ, ಇದಿರೋದೇ ಹಾಗೆ, ಬೈ ಡಿಫಾಲ್ಟ್ ಇದು ಹೀಗೆ ಬಂದುಬಿಟ್ಟಿದೆ. ದೇವ್ರ ಬಳಿ ಏನು ಕೇಳಬಹುದಬ್ಬಬ್ಬ ಅಂದರೆ, ಅಯ್ಯೋ ಭಗವಂತ ಈ ಜನ್ಮವೇ ಹೀಗೆ ಅಂತ ದೊಡ್ಡವರು ಹೇಳಿಬಿಟ್ಟವ್ರಪ್ಪ, ಹಾಗಾಗಿ ನಾನು ಕಷ್ಟ ಕೊಡಬೇಡ ಅಂತ ಕೇಳಲ್ಲ. ಒಂದು ವೇಳೆ ಕೊಟ್ಟರೂ ಅದನ್ನು ಎದುರಿಸುವ, ಅದನ್ನು ಮೀರಿ ನಿಲ್ಲುವ ಶಕ್ತಿಯನ್ನು ನನಗೆ ಕೊಡು ಪರಮಾತ್ಮ ಅಂತ ಕೇಳಬಹುದಷ್ಟೆ. ಇದೇ ನಿಜವಾದ ಭಕ್ತನ ಲಕ್ಷಣ. ಅವನು ಕಷ್ಟ ಕೊಡಬೇಡ ಅನ್ನಲ್ಲ, ಕೊಡು, ಆದರೆ ಅದನ್ನು ಎದುರಿಸುವ ಶಕ್ತಿ ಕೊಡು. ಎಂಥ ಕಡು ಕಷ್ಟ ಬಂದಾಗಲೂ ಸದಾ ನಿನ್ನನ್ನು ನೆನಪು ಮಾಡಿಕೊಳ್ಳುವ ಶಕ್ತಿ ಕೊಡು ಅಲ್ವಾ? ಆದರೆ ಈ ದಿನ ನಿಮಗೆ ದುಃಖ ಇರಬಹುದು, ಈ ದಿನ ನಿಮಗೆ ಕಷ್ಟ ಇರಬಹುದು, ಈ ದಿನ ನಿಮ್ಮ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಅಳಿತಾ ಅಳ್ತಾ ಇರಬಹುದು, ಕಣ್ಣೀರಾಗ್ತಾ ಇರಬಹುದು, ಯಾರೂ ನಿಮಗೆ ಸಮಾಧಾನ ಹೇಳಲಿಕ್ಕೆ ಇಲ್ಲದೆ ಇರಬಹುದು, ಅಥವಾ ಯಾರೂ ನಿಮ್ಮ ಪರ ಇಲ್ಲದೆ ಇರಬಹುದು. ಆದರೆ ಭಗವಂತನನ್ನು ನಂಬಿ ಈ ಹಿಂದೆ ಈ ಲೋಕಕ್ಕೆ ಮನುಷ್ಯನಾಗಿ ಬರುವ ಮುನ್ನ ನೀವು ಯಾರ ಆಶ್ರಯದಲ್ಲಿದ್ದರೋ ಹಾಗೆ ಈ ಮನುಷ್ಯ ಜನ್ಮ ಮುಗಿದ ನಂತರ, ಅಂದರೆ ಸತ್ತ ನಂತರ ಯಾವ ಪರಮಾತ್ಮನ ಬಳಿ ಹೋಗ್ತೀರೋ ಅವನು ನಿಮ್ಮನ್ನು ಬದುಕಿದ್ದಾಗಲೂ ಮತ್ತು ಸತ್ತ ನಂತರವೂ ಕಾಯ್ತಾನೆ. ಯಾವಾಗ ನಿಮ್ಮಲ್ಲಿ ನಂಬಿಕೆ ಬರಬೇಕು. ನಂಬಿಕೆ ಇದ್ದರೆ ಕಷ್ಟವನ್ನೂ ಕೂಡ, ಅಂದರೆ ನಂಬಿಕೆ ಇದ್ದರೆ ನೀವೆಂಥ ಕಡು ಕಷ್ಟವನ್ನು ಸಾಗರವನ್ನೂ ದಾಟಿಬಿಡ್ಬೋದು. ಆದರೆ ನಂಬಿಕೆ ಇಲ್ಲ ಅಂದರೆ ಚಿಕ್ಕ ಹೊಂಡ ದಾಟಲಿಕ್ಕೂ ಕೂಡ ನಿಮಗೆ ಶಕ್ತಿ ಇರೋದಿಲ್ಲ. ನಂಬಿಕೆ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ದೇವರನ್ನು ನಂಬುವ ವಿಚಾರದಲ್ಲಿ ಅಪನಂಬಿಕೆ ಬೇಡ. ಅಯ್ಯೋ ನಾನು ನಂಬ್ತಾ ಇದ್ದೀನಿ, ನನಗೇನೂ ಒಳ್ಳೆಯದಾಗ್ತಾ ಇಲ್ಲ, ನಿನ್ನ ನಂಬಿಕೆ ನಿನಗೆ ಲಾಭ ತಂದುಕೊಡುತ್ತೆ ಅಂತ ನಾನು ಯಾವತ್ತೂ ಹೇಳಿಲ್ಲ. ನಾನು ಆ ಪ್ರವಚನವನ್ನು ಎಲ್ಲೂ ಬೋಧಿಸಿಲ್ಲ. ನೀನು ದೇವರನ್ನು ನಂಬಿದ ಮಾತ್ರಕ್ಕೆ ಭಗವಂತ ನಿನಗೆ ಕಷ್ಟ ಕೊಡಲ್ವಾ? ನಂಬಿದ್ರೂ ಕೊಡ್ತಾನೆ. ನೀನು ಪ್ರತಿನಿತ್ಯ ಹಾಲಿನ ಅಭಿಷೇಕ ಮಾಡಿದ್ರೂ ಕಷ್ಟ ಬರ್ತವೆ. ಯಾಕಂದರೆ ಕಷ್ಟಗಳು ದೇವರು ಕೊಡೋದಲ್ಲ, ನಿಮ್ಮ ಪೂರ್ವಜನ್ಮದ್ದೋ ಅಥವಾ ಹಿಂದಿನ ದಿನ ನೀವು ಮಾಡಿರೋದನ್ನು ಇವತ್ತು ಅನುಭವಿಸ್ತೀರಾ ಹೊರತು ದೇವರು ನಿಮಗೆ ವರವೂ ಕೊಡಲ್ಲ, ಶಾಪವೂ ಕೊಡಲ್ಲ. ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ಹಿಂದಿಂದ ನೀವು ಅನುಭವಿಸಬೇಕು. ಅನುಭವಿಸಿ ಹೊಸ ಕರ್ಮಗಳು ಹೊಸ ಪಾಪಗಳು ಮಾಡ್ದಂಗೆ ಹಳೇದನ್ನು ಅನುಭವಿಸಿ ಅಲ್ಲಿಗೆ ಚುಪ್ತ ಮಾಡಿಕೊಂಡು ಭಗವಂತನ ಸೇರ್ಬಿಡ್ಬೇಕು. ಹಳೇದನ್ನು ಅನುಭವಿಸೋಕೆ ಬಂದಿದ್ದೀವಿ ಮತ್ತು ಹೊಸ ಹೊಸ ಪಾಪವನ್ನು ಮಾಡಿಕೊಳ್ತೀವಿ. ಹಾಗಾಗಬಾರ್ದು. ಬಂದಿರೋದನ್ನು ಅನುಭವಿಸಿಬಿಟ್ರೆ ಅಥವಾ ಹಿಂದೆ ಯಾವುದಿನ್ನೂ ಬಾಕಿ ಇದೆಯೋ ಅದನ್ನು ಅನುಭವಿಸಿದ್ರೆ ಸಾಕು, ಮತ್ತು ಹೊಸ ಪಾಪ ಪುಣ್ಯಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ.
ಅಲ್ವಾ? ಹಾಗಾಗಿ ಬದುಕು ಕಷ್ಟ ಗುರುಗಳೇ, ಏನು ಮಾಡಿದ್ರೂ ಜೀವನ ಒಂದು ಒಂದೊಂದು ದಾರಿಗೆ ಬರ್ತಾ ಇಲ್ಲ, ಸದಾ ದುಃಖ ಅಂದುಕೊಳ್ಬೇಡಿ. ನೀವು ಹೇಗೆ ಜೀವನವನ್ನು ನೋಡ್ತೀರಾ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ನಾನು ಕೃಷ್ಣನಲ್ಲಿ ಪರಮವಾದ ನಂಬಿಕೆ ಇಟ್ಟವನು. ನಾನಿವತ್ತಿಗೂ ಕೃಷ್ಣನಲ್ಲಿ ಏನನ್ನೂ ಕೇಳಿಕೊಂಡವನಲ್ಲ. ಒಂದು ವೇಳೆ ಬಹಳ ಹಿಂದೆ ನನಗಂಥದ್ದೊಂದು ದುರ್ಬುದ್ಧಿ ಇತ್ತು. ನಾನೇನು ಕೇಳ್ಕೊಳ್ತಾ ಇದ್ದೆ ಅಂದರೆ, ಅಯ್ಯೋ ನಾನು ದೊಡ್ಡ ಆಶ್ರಮ ಮಾಡಬೇಕು, ಅಯ್ಯೋ ನನಗೆ ಜನರ ಸೇವೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಒಂದು ಹಂತ ಆದಮೇಲೆ ಅದನ್ನೂ ನಿಲ್ಲಿಸ್ಬಿಟ್ಟೆ. ಯಾಕಂದರೆ ನನ್ನ ಕಾಯಕ ಅಥವಾ ಅವನನ್ನು ನಂಬಿ ಅವನ ವಿಚಾರಗಳು, ಆ ಕೃಷ್ಣ ಪರಮಾತ್ಮನ, ಆ ವಾಸುದೇವ ಕೃಷ್ಣನ ಆ ವಿಚಾರಗಳನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಹೇಳ್ತಾ ಹೋಗಬೇಕು. ಆಶ್ರಮ ದೊಡ್ಡದಾಗಿದ್ದರೂ ನಾನು ಆ ಕೆಲಸ ಮಾಡ್ತೀನಿ, ಆಶ್ರಮ ಇಲ್ಲದೆ ಊರಿನ ಊರಿನ ಹೊರಗಡೆ ಒಂದು ಗುಡಿಸಲು ಕಟ್ಟಿಕೊಂಡು ನಾನು ಆ ಕೆಲಸ ಮಾಡಬಲ್ಲೆ ಅನ್ನೋದು ನನಗೆ ಅರ್ಥವಾಯಿತು. ಯಾಕಂದರೆ ಹೀಗೆ ಮಾಡಲಿಕ್ಕೆ ಒಂದು ದೊಡ್ಡ ಆಶ್ರಮವೇ ಬೇಕು ಅಂತ ಕೂತ್ಕೊಳ್ಳುವಷ್ಟು ಆ ಅಜ್ಞಾನ ಭಕ್ತ ನಾನಲ್ಲ. ಹೆಂಗಿದ್ರೂ ಮಾಡ್ತೀನಿ ಅಂತ ಒಂದು ಅರಿವಾಯಿತು. ಇವತ್ತಿಗೂ ನಾನು ಭಗವಂತನಲ್ಲಿ ಒಂದೇ ಮಾತು ಕೇಳಿಕೊಳ್ತೀನಿ, ಏನು ಬಂದರೂ ಸದಾ ನಿನ್ನ ಸ್ಮರಣೆ ಮಾಡುವ ಬುದ್ಧಿ ಕೊಡು. ಅಂದರೆ ಹೇಗೆ ಎಲ್ಲ ಮಹಾಭಾರತ ಯುದ್ಧವನ್ನು ಮುಗಿಸಿ ಭಗವಾನ್ ಕೃಷ್ಣ ಪರಮಾತ್ಮ ಆಯಿತು ಧರ್ಮರಾಯನಿಗೆ ಪಟ್ಟವನ್ನು ಕಟ್ಟಿ ಅಲ್ಲಿ ವಿದುರನನ್ನ ಮಂತ್ರಿಯನ್ನಾಗಿ ಮಾಡಿ, ಆಗ ಆಳ್ಕೊಂಡಿರಿ ನಾನು ಹೋಗ್ತೀನಿ ದ್ವಾರಕೆಗೆ ಅಂತ ಹೊರಟಾಗ ಕುಂತಿಯನ್ನು ವರ ಕೇಳ್ಕೊ ಅಂದಾಗ ಕುಂತಿ ಏನು ಕೇಳಿದ್ಲು? ನನಗೆ ಸದಾ ಕಷ್ಟ ಕೊಡಪ್ಪ ಅಂತ ಕೇಳಿದ್ಲು. ಅಲ್ಲ, ಗಂಡ ತೀರ್ಕೊಂಡ ಅವತ್ತು, ಅಂದರೆ ಕುಂತಿಯ ಗಂಡ ಯಾರು? ಪಾಂಡು. ಆ ಐದು ಮಕ್ಕಳು ಕೊಟ್ಟುಬಿಟ್ಟು ತೀರ್ಕೊಂಡ. ಅವತ್ತಿಂದ ಇವತ್ತಿನವರೆಗೂ ಬರೀ ಕಷ್ಟವೇ. ಆ ಮಕ್ಕಳನ್ನು ಸಾಕಿದ್ದಾಯಿತು. ಅಲ್ಲಿ ಅರಗಿನ ಮನೆಯಲ್ಲಿ ಈ ಕುಂತಿಯನ್ನೂ ಸೇರಿದಂತೆ ಪಾಂಡವರನ್ನು ಕೊಲ್ಲಬೇಕು ಅಂತ ಕೌರವರು ಮಾಡಿದ ಕುತಂತ್ರದಿಂದ ಆ ಸುಟ್ಟೋಗಬೇಕಿತ್ತು. ಅಲ್ಲಿ ತಪ್ಪಿಸ್ಕೊಂಡು ಹೇಗೋ ಗುಂಡಿಯನ್ನು ಸುರಂಗವನ್ನು ಮಾಡಿಕೊಂಡು ಕಾಡಿಗೆ ಬಂದರು. ಕಾಡಲ್ಲೂ ಕೂಡ ಕಷ್ಟ ಅನುಭವಿಸಿದ್ರು, ವೇಷ ಮರೆಸ್ಕೊಂಡು ಬದುಕಿದ್ರು. ಕಡೆಗೆ ಮತ್ತಿನ್ನೇನು ಅರ್ಧ ರಾಜ್ಯ ಸಿಕ್ತಪ್ಪ ಬದುಕಬಹುದು ಅನ್ನೋಷ್ಟೊತ್ತಿಗೆ ಆ ದೊಡ್ಡ ಮಗ ಧರ್ಮರಾಯ ಪಗಡೆ ಆಡಿ ಆ ದ್ರೌಪದಿಯನ್ನೂ ಅಡವಿಟ್ಟು ರಾಜ್ಯವನ್ನೆಲ್ಲ ಕಳ್ಕೊಂಡು ಮತ್ತೆ ವನವಾಸ, ಮತ್ತೆ ಅಜ್ಞಾತವಾಸ, ಮತ್ತೆ ಇದ್ದ ಅಲ್ಲಿ ಮೊಮ್ಮಕ್ಕಳನ್ನು ಮರಿಮಕ್ಕಳನ್ನು ಎಲ್ಲರನ್ನೂ ಕಳ್ಕೊಂಡ ಆ ಕುಂತಿ ಇಷ್ಟೆಲ್ಲ ಕಷ್ಟ ಅನುಭವಿಸಿ ಈಗ ಈ ರಾಜ್ಯ ಸಿಕ್ಕಿದೆ, ಈಗ ನಿನಗೇನು ಬೇಕು ಅಂತ ಕೇಳಿದ್ರೆ ಮತ್ತೆ ಕಷ್ಟ ಕೊಡು ಅಂತಾಳೆ. ಯಾಕೆ ಈ ಥರ ಕೇಳ್ತೀಯ ಅಂತ.
ಧರ್ಮರಾಯನ ಕೇಳಿಬಿಡ್ತಾನೆ, ಇಷ್ಟೆಲ್ಲ ಅನುಭವಿಸಿರೋದು ಸಾಲದ, ಮತ್ತು ನೀನು ಯಾಕೆ ಕಷ್ಟ ಕೇಳ್ತಿದೀಯ ತಾಯಿ ಅಂತ ಕೇಳಿದಾಗ ಆ ಕುಂತಿ ಹೇಳ್ತಾಳೆ, ಮನುಷ್ಯ ಜನ್ಮ ಅಂದರೆ ಕಷ್ಟಗಳನ್ನು ಅನುಭವಿಸೋದಿದ್ದೇ ಇದೆ. ಏಕೆಂದರೆ ಕಷ್ಟ ಅನುಭವಿಸಿದ ಮೇಲೆ ಒಂದು ಜೀವ ಪರಿಪಕ್ವವಾಗೋದು. ಹಾಗೆ ಕಷ್ಟಗಳು ಬಂದಿರೋ ಕಾರಣಕ್ಕೆ ನಾನು ಸದಾ ಭಗವಂತನನ್ನು ನೆನೆಯುವ ಬುದ್ಧಿ ನನ್ನಲ್ಲಿ ಈಗಲೂ ಇದೆ. ಕಷ್ಟಗಳು ಬರದೆ ಹೋದರೆ ಸುಖ, ಆಮಿಷ, ಇಂದ್ರಿಯ ಸುಖ, ಸುಖ ಭೋಗದ ಆ ಸುರಂಗದಲ್ಲಿ, ಸುಖಭೋಗದ ಆ ಮಾಯಾಲೋಕದಲ್ಲಿ ಸಿಲುಕಿ ದೇವರನ್ನೇ ಮನುಷ್ಯ ಮರೆತು ಬಿಡ್ತಾನೆ. ಅದಕ್ಕೆ ನನಗೆ ಸುಖ ಕಷ್ಟ ಕೊಡು, ಯಾಕೆ ಆ ಕಷ್ಟ ಬಂದಾಗಲೆಲ್ಲ ಕೃಷ್ಣ ನಿನ್ನ ನೆನೆಸ್ಕೊಳ್ಬೋದಪ್ಪ, ಅದಕ್ಕೆ ನನಗೆ ಕಷ್ಟ ಕೊಡು ಅಂತ. ಕಷ್ಟ ಕೊಡು ಅಂತ ಕೇಳುವುದರ ಹಿಂದೆ ಒಂದು ಎಂಥ ದೊಡ್ಡ ಉದ್ದೇಶ ಇದೆಯಲ್ಲ ಆ ಕುಂತಿಯದ್ದು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಭಗವಂತನೆಲ್ಲ ನಾವು ಕೇಳ್ಕೊಳ್ಳೋದಾದರೆ, ನನಗೂ ಕಷ್ಟ ಕೊಡಪ್ಪ, ಕಷ್ಟ ಕೊಡಪ್ಪ ಅಂತ ಕೇಳ್ಕೊಳ್ಳದೆ ಹೋದರೂ ಭಗವಂತ ನಮಗೆ ಸದಾ ಅವನನ್ನು ನೆನೆಯುವ ಬುದ್ಧಿಯನ್ನು ಕೊಟ್ಟರೆ ಸಾಕಲ್ವ. ಸೊ ಹೀಗೆ ಪ್ರಾರ್ಥನೆ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೂಡ ದಿವಸ ಪ್ರಾರ್ಥನೆ ಮಾಡ್ತಿರೋ ಏನೋ, ಆದರೆ ಆ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ನೀವು ಏನೂ ಕೇಳ್ಕೊಳ್ಬೇಡಿ. ನೀವು ಕೇಳ್ಕೊಳ್ಳೋದಾದರೆ ಲೋಕಕ್ಕೋಸ್ಕರ ಏನಾದರೂ ಕೇಳ್ಕೊಳ್ಳಿ, ಅಥವಾ ಈಗಾಗಲೇ ಭಗವಂತ ಏನು ಕೊಟ್ಟಿದ್ದಾನೆ ಅದಕ್ಕೆ ಕೃತಜ್ಞತೆ ಸಲ್ಲಿಸಿ. ನೀವೆಷ್ಟು ಕೇಳಿಕೊಂಡ್ರೂ ನಿಮಗೆಷ್ಟು ಸಿಗಬೇಕು ಅಷ್ಟೇ ಸಿಗೋದು. ನೀವು ಕೇಳ್ಕೊಳ್ಳದೆ ಹೋದರೆ ನಿಮಗೆ ಸಿರಿತನ ಬರಲ್ವಾ? ನೀವು ಭಗವಂತನನ್ನು ಬೇಡ್ಕೊಳ್ಳದೆ ಹೋದರೆ ನಿಮ್ಗೆ ಒಳ್ಳೆ ದಿನಗಳು ಬರಲ್ವಾ? ನೀವು ಕೇಳಿಕೊಂಡ್ರು ಕೇಳ್ಕೊಳ್ಳದೆ ಹೋದರೂ ದೇವರು ಅಥವಾ ನಿಮ್ಮ ಕರ್ಮದಲ್ಲಿ ನಿಮ್ಮ ಪ್ರಾರಬ್ಧದಲ್ಲಿ ಏನಿದೆಯೋ ಅದನ್ನು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ಹಾಗಾಗಿ ಭಗವಂತನ ಬಳಿ ನಾವು ಯಾಕೆ ಹೋಗಬೇಕು? ಭಗವಂತನ ಬಳಿ ನೀವೇನೋ ಬೇಡಲಿಕ್ಕೆ ಹೋಗಬಾರ್ದು. ಭಗವಂತನ ಬಳಿ ಯಾಕೆ ಹೋಗಬೇಕಂದ್ರೆ, ನನಗೆ ಈ ಬದುಕನ್ನ ಈ ಬದುಕನ್ನು ಕೊಟ್ಟಿದ್ದೀಯಾ, ಮತ್ತು ಈ ಬದುಕಲ್ಲಿ ಇಷ್ಟೆಲ್ಲ ನನಗೆ ಸವಲತ್ತು ಕೊಟ್ಟಿದ್ದೀಯಲ್ಲಪ್ಪ, ಅದಕ್ಕೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಭಗವಂತನ ಬಳಿ ಹೋಗಬೇಕೇ ಹೊರತು ಆ ಭಿಕ್ಷುಕರ ಥರ ಹೋಗಬಾರ್ದು. ಅದಕ್ಕೆ ಯಾರೋ ದೊಡ್ಡವರು ಹೇಳ್ತಾ ಇದ್ರು, ದೇವಸ್ಥಾನದಲ್ಲಿ ಎರಡು ಥರ ಭಿಕ್ಷುಕರು ಇರ್ತಾರೆ. ಒಂದು ಆ ದೇವಸ್ಥಾನದ ಮುಂದೆ ಪಾಪ ಏನೋ ಪ್ರಾರಬ್ಧ, ಏನೋ ಜೀವನ ಕಷ್ಟ, ಒಂದೊಂದು ಒಂದೊತ್ತಿನ ಊಟಕ್ಕೂ ಕಷ್ಟ ಆಗಿದೆ, ಆ ಊಟವನ್ನು ಗಿಟ್ಟಿಸಿಕೊಳ್ಳಿಕ್ಕೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡು ಆ ಮಹನೀಯರು ಬೇರೆ. ನಾನು ಭಿಕ್ಷುಕರನ್ನು ಮಹನೀಯರು ಅಂತೀನಿ, ಯಾಕೆ? ಏನೋ ಹಣೆ ಬರಹ ಕೆಟ್ಟು ಆ ಸ್ಥಿತಿಗೆ ಬಂದಿದ್ದಾರೆ, ಆದರೆ ಅವರೂ ಮನುಷ್ಯರೇ, ಭಗವಂತನ ಸೃಷ್ಟಿ. ಯಾವುದು ಭಗವಂತನ ಸೃಷ್ಟಿಯೋ ಅದೆಲ್ಲವೂ ಮಹನೀಯ ಸೃಷ್ಟಿಯೇ ಆಗಿದೆ. ದೇವಸ್ಥಾನದಲ್ಲಿ ಎರಡು ಥರ ಭಿಕ್ಷುಕರು. ದೇವಸ್ಥಾನದ ಮುಂದೆ ಇರೋ ಭಿಕ್ಷುಕರು ಅನ್ನಕ್ಕೋಸ್ಕರ ಭಿಕ್ಷೆ ಬೇಡಿದ್ರೆ, ದೇವಸ್ಥಾನದ ಒಳಗಡೆ ಹೋಗ್ತಾರೆ ಭಕ್ತರ ರೂಪದಲ್ಲಿರುವ ಭಿಕ್ಷುಕರು.
ಅವರು ದೇವರ ಬಳಿ ಕೇಳಬಾರ್ದು ಕೇಳಿ ದೇವರಿಗೆ ಲಿಸ್ಟ್ ಕೊಡಲಿಕ್ಕಾಗಲ್ಲ, ಅಷ್ಟು ದೇವರಿಗೆ ನೆನಪಿಟ್ಕೊಳ್ಳೋಕೆ ಆಗದೆ ಇರೋಷ್ಟು ಕೇಳ್ತಾರೆ. ಹಾಗಾಗಿ ನಿಜವಾದ ಭಕ್ತನ ಗುಣ ಏನಂದರೆ, ಭಗವಂತ ಲೋಕದಲ್ಲಿರುವ ಎಲ್ಲ ಪಾಪಿಗಳಿಗೂ ಒಳ್ಳೆ ಬುದ್ಧಿ ಕೊಡು, ಒಳ್ಳೆಯವರನ್ನು ರಕ್ಷಣೆ ಮಾಡು. ಅಂದರೆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ, ಶಿಷ್ಟರನ್ನು ರಕ್ಷಣೆ ಮಾಡು, ದುಷ್ಟರನ್ನು ಶಿಕ್ಷೆ ಕೊಟ್ಟು ಅವರಿಗೂ ಧರ್ಮ ಬುದ್ಧಿಯನ್ನು ಕೊಡು. ಜೊತೆಗೆ ನನ್ನ ಬದುಕಿಗೆ ಏನೆಲ್ಲ ಕೊಟ್ಟಿದೆಯಲ್ವನಪ್ಪ, ಅದೆಲ್ಲದಕ್ಕೂ ಕೂಡ ನಾನು ನಿನಗೆ ಕೃತಜ್ಞನು ಅಂತ ಹೇಳಲಿಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು. ಅದನ್ನು ಬಿಟ್ಟು ಅಥವಾ ದೇವ್ರ ಮನೆಗೂ ದೇವಸ್ಥಾನಕ್ಕೂ ದೇವರ ವಿಚಾರದಲ್ಲಿ ಯಾವತ್ತು ನಾನು ಕೈ ಮುಗಿದು ತಲೆಬಾಗ್ತೀನೋ ಆಗಲೆಲ್ಲ ಲೋಕೋ ಸಮಸ್ತ ಸುಖಿನೋ ಭವತು, ಸರ್ವೇ ಜನೋ ಸುಖಿನೋ ಭವತು. ಈಗಿದ್ದರೆ ನೀವು ಭಗವಂತನಿಗೆ ಪ್ರೀತಿಪಾತ್ರರಾಗ್ತೀರ. ಎಲ್ಲರ ಹಿತಕ್ಕೋಸ್ಕರ ಬೇಡ್ಕೊಳ್ಳಿ, ನಿಮ್ಮ ಹಿತ ತಾನೇ ತಾನಾಗಿ ಆಗುತ್ತೆ. ನೀವು ಯಾವ್ರು ಹೋಗಲಿ, ಅವ್ರು ಹಾಳಾಗೋಗ್ಲಿ, ಇವ್ರು ಹಾಳಾಗೋಗ್ಲಿ, ಇವ್ರು ಹಾಳಾಗೋಗ್ಲಿ ಅಂದರೆ ಕಡೆಗೆ ನೀವು ಹಾಳಾಗೋಗ್ತೀರ ಅಲ್ವಾ? ಯಾರು ಎಲ್ಲರ ಹಿತಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾನೋ ಅವನ ಹಿತವನ್ನು ಭಗವಂತನೇ ಕಾಪಾಡ್ಕೊಳ್ತಾನೆ. ಯಾರು ಎಲ್ಲರೂ ಹಾಳಾಗೋಗ್ಲಿ, ನಾನೊಬ್ಬ ಚೆನ್ನಾಗಿರಲಿ ಅಂತನೋ, ಎಲ್ಲರನ್ನೂ ಚೆನ್ನಾಗಿಟ್ಟು ಇವನೊಬ್ಬನನ್ನು ಸರ್ವನಾಶ ಮಾಡ್ತಾನೆ ಭಗವಂತ. ಹೇಗೆ ಒಬ್ಬ ಭಿಕ್ಷುಕ ಒಂದು ಊರಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾನೆ, ಆ ಒಂದು ಮನೆಗೆ ಹೋಗ್ತಾನೆ, ಭವತೀ ಭಿಕ್ಷಾಂದೇಹಿ ಅಂತಾನೆ, ಅಥವಾ ಭಿಕ್ಷೆ ಹಾಕ್ರಮ್ಮ ಅಂತಾನೆ, ಇಲ್ಲ ಮುಂದಕ್ಕೆ ಹೋಗಪ್ಪ ಅಂತ ಕೋಪದಲ್ಲಿ ಹೇಳಿಬಿಡ್ತಾರೆ. ಅವನು ಸಿಟ್ಟು ಮಾಡಿಕೊಂಡು ನಮಗೆ ಭಿಕ್ಷೆ ಹಾಕಲಿಲ್ಲಲ್ವ, ನಿಮ್ಮ ಮನೆ ಹಾಳಾಗೋಗ್ಲಿ ಅಂತ ಶಾಪ ಕೊಟ್ಬಿಟ್ಟು ಬಂದುಬಿಟ್ಟ. ಇನ್ನೊಂದು ಮನೆಗೆ ಹೋದ, ಅಲ್ಲೂ ಕೂಡ ಭಿಕ್ಷೆ ಹಾಕಲಿಲ್ಲ, ನಿಮ್ಮ ಮನೆ ಹಾಳಾಗೋಗ್ಲಿ ಅಂತ. ಹೀಗೆ ಒಬ್ಬ ಭಿಕ್ಷುಕ ಭಿಕ್ಷೆ ಹಾಕಲಿಲ್ಲ ಅನ್ನೋ ಕಾರಣಕ್ಕೆ ಊರು ಊರಲ್ಲಿರೋ ಮನೆಗಳನ್ನೆಲ್ಲ ನಿಮ್ಮ ಮನೆ ಹಾಳಾಗೋಗ್ಲಿ ಅಂದರೆ ಕಡೆಗೆ ಆ ಊರಲ್ಲಿ ಮನೆಗಳೇ ಇರಲ್ಲ ಅಂದರೆ ಇವನೇನು ಮಣ್ಣು ತಿಂತಾನ? ಅದಕ್ಕೆ ನಮಗೆ ಭಿಕ್ಷೆ ಹಾಕದೆ ಹೋದರೂ ಒಳ್ಳೇದಾಗಲಿ ಅಂದ್ಬಿಟ್ಟು ಮುಂದೆ ಹೋಗಬೇಕು. ಭಿಕ್ಷೆ ಹಾಕಲಿಲ್ಲ ಅಂತ ನಿಮ್ಮ ಮನೆ ಹಾಳಾಗೋಗ್ಲಿ ಅಂದರೆ ಹಂಗೆ ಎಲ್ಲರ ಮನೆಯೂ ಹಾಳಾಗೋದ್ರೆ ನೀವು ಭಿಕ್ಷೆ ಹಾಕ್ಲಿಕ್ಕೆ ಯಾರಿದ್ದಾರೆ? ಕಡೆಗೆ ಮಣ್ಣು ತಿಂದು ನೀನು ಹಾಳಾಗೋಯ್ತೀಯ. ಹಾಗಾಗಿ ನಮಗೆ ಕೆಡುಕನ್ನು ಬಯಸಿದವ್ರಿಗೂ ಒಳ್ಳೆಯದನ್ನೇ ಬಯಸಬೇಕು. ಇದು ಬಹಳ ದೊಡ್ಡ ವಿಚಾರ ಅಲ್ವಾ? ಹಾಗಾಗಿ ನಾವು ಭಗವಂತನ ಬಳಿ ಯಾವ ಕಾರಣಕ್ಕೆ ಹೋಗಬೇಕು ಅನ್ನೋದನ್ನು ಈ ಮೂಲಕ ನಾವು ತಿಳ್ಕೊಂಡ್ವಿ.